I P L season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಕೆಲವೇ ದಿನಗಳು ಬಾಕಿ ಉಳಿದಿದೆ. ಆದರೆ ಎಲ್ಲ ಫ್ರಾಂಚೈಸಿಗಳಿಗೂ ತಲೆನೋವಾಗಿರೋದು ಆಟಗಾರರ ಗಾಯದ ಸಮಸ್ಯೆ. ಇನ್ನು RCB ಕೂಡ ಆಟಗಾರರ ಗಾಯದ ಸಮಸ್ಯೆಯನ್ನು ಎದುರಿಸುತ್ತಿದೆ. ಈಗಾಗಲೇ RCBಯ ಜೇಕಬ್ ಬೆಥೆಲ್ ಮತ್ತು ಜೋಶ್ ಹೇಜಲ್ವುಡ್ ಗಾಯದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಬೆಥೆಲ್ ಇಂಡಿಯಾ ಟೂರ್ ವೇಳೆಯಲ್ಲಿಯೇ ಗಾಯದ ಸಮಸ್ಯೆ ಎದುರಿಸುತ್ತಿದ್ರು. ಹೀಗಾಗಿ ಚಾಂಪಿಯನ್ಸ್ ಟ್ರೋಫಿಯಿಂದನೂ ಕೂಡ ಹೊರಬಿದ್ದಿದ್ದಾರೆ. ಇದೀಗ ಅವರು IPL ಆಡ್ತಾರೋ ಇಲ್ಲೋ ಅನುಮಾನ ಕೂಡ ಶುರುವಾಗಿದೆ. ಇನ್ನೊಂದು ಕಡೆ ಜಾಶ್ ಹೇಜಲ್ವುಡ್ ಕೂಡ ಗಾಯದ ಸಮಸ್ಯೆ ಎದುರಿಸುತ್ತಿದ್ದಾರೆ. ಬಾರ್ಡರ್ ಗವಾಸ್ಕರ್ ಟ್ರೋಫಿ ಟೈಮ್ನಲ್ಲೇ ಗಾಯದ ಸಮಸ್ಯೆ ಎದುರಿಸಿ ಟೂರ್ನಿಯಿಂದ ಹೊರಬಿದ್ದಿದ್ರು. ಐದು ಆರು ವಾರಗಳ ಕಾಲ ರೆಸ್ಟ್ಗೆ ಸೂಚಿಸಿದ್ದಾರೆ. ಹೀಗಾಗಿ ಹೇಜಲ್ವುಡ್ ರಿಕವರಿ ವಿಚಾರವಾಗಿ ಯಾವುದೇ ಅಪ್ಡೇಟ್ ಕೂಡ ಸಿಕ್ಕಿಲ್ಲ. ಹೀಗಾಗಿ ಜೋಶ್ IPL ಆಡ್ತಾರಾ ಇಲ್ವಾ ಅನ್ನೋ ಪ್ರಶ್ನೆ ಕೂಡ ಇದೆ. ಹೀಗಿರ್ಬೇಕಾದ್ರೆ ಒಂದು ವೇಳೆ ಹೇಜಲ್ವುಡ್ IPLಗೆ ಅಲಭ್ಯರಾದ್ರೆ ಅವರ ರಿಪ್ಲೇಸ್ಮೆಂಟ್ ಯಾರು ಅನ್ನೋ ಚರ್ಚೆ ಶುರುವಾಗಿದೆ. ಇದೀಗ ಒಬ್ಬ ಆಟಗಾರನ ಹೆಸರು ಕೂಡ ಸದ್ಯ ಎಲ್ಲ ಕ್ರಿಕೆಟ್ ಎಕ್ಸ್ಪರ್ಟ್ಗಳು ಹೇಳ್ತಾ ಇದ್ದಾರೆ. ಆತ ಬೇರೆ ಯಾರು ಅಲ್ಲ, ಇಂಗ್ಲೆಂಡ್ ತಂಡದ ಆಟಗಾರ Richerd Glesson. ಇಂಗ್ಲೆಂಡ್ನ ವೇಗಿಯಾಗಿರೋ Richerd Glesson ಸದ್ಯ ಹಲವು ಟಿ ಟ್ವೆಂಟಿ ಲೀಗ್ನಲ್ಲಿ ಅದ್ಭುತ ಪ್ರದರ್ಶನ ನೀಡ್ತಾ ಇದ್ದಾರೆ. ಸೌತ್ ಆಫ್ರಿಕಾ ಕ್ರಿಕೆಟ್ ಲೀಗ್ನಲ್ಲಿ ಸನ್ ರೈಸರ್ಸ್ ಈಸ್ಟರ್ನ್ ಕೇಪ್ ತಂಡದ ಪರ ಆಡ್ತಿದ್ದಾರೆ. ಅಲ್ಲೂ ಕೂಡ ಉತ್ತಮ ಪ್ರದರ್ಶನ ತೋರ್ತಿದ್ದಾರೆ. ಇದೀಗ ಕ್ರಿಕೆಟ್ ಅನಲಿಸ್ಟ್ ಪ್ರಸನ್ನ ಅನ್ನುವರು ಗ್ಲೇಸನ್ ಬಗ್ಗೆ ಮಾತನಾಡಿದ್ದಾರೆ. ಸೌತ್ ಆಫ್ರಿಕಾ ತಂಡಕ್ಕೆ ಅನಲಿಸ್ಟ್ ಆಗಿ ಕೆಲಸ ಮಾಡಿದಂತಹ ಈ ವ್ಯಕ್ತಿ ಅವರು ಇದೀಗ ಟ್ವೀಟ್ ಮಾಡಿದ್ದಾರೆ. R C B at any cost must bring in Richard Gleeson ಅಂತ ಟ್ವೀಟ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ನಮ್ಮ RCB ಮಾಜಿ ಆಟಗಾರ ಡೇಲ್ ಸ್ಟೇನ್ ಕೂಡ ರಿಪ್ಲೈ ಮಾಡಿದ್ದಾರೆ. ಒಬ್ಬ ಉತ್ತಮ ಬೌಲರ್ ಅಂತ ರಿಪ್ಲೈ ಮಾಡಿದ್ದಾರೆ. ಸೌತ್ ಆಫ್ರಿಕಾ ಲೀಗ್ ನಲ್ಲಿ ಡೇಲ್ ಸ್ಟೇನ್ ಸನ್ ರೈಸರ್ಸ್ ತಂಡದಲ್ಲಿ ಗ್ಲೇಸನ್ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ಅಲ್ಲಿ ಡೇಲ್ ಸ್ಟೇನ್ ಬೌಲಿಂಗ್ ಕೋಚ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಆ ವೇಳೆಯಲ್ಲಿ ಗ್ಲೇಸನ್ ಅವರ ಬೌಲಿಂಗ್ ಸಾಮರ್ಥ್ಯ ಏನು ಅನ್ನೋದ್ರ ಬಗ್ಗೆ ಅರ್ತಿದ್ದಾರೆ. ಹಾಗಾಗಿ ಆತನ ಸ್ಟ್ರೆಂತ್ ಏನು ಅನ್ನೋದು ಗೊತ್ತಿರೋದ್ರಿಂದಾಗಿ RCBಗೆ ಈತ ಉತ್ತಮ ಆಯ್ಕೆ ಅನ್ನೋ ಒಂದು ರಿಪ್ಲೈಯನ್ನ ಡೇಲ್ ಸ್ಟೇನ್ ಅವರು ಮಾಡಿದ್ದಾರೆ. ಹೀಗಾಗಿ ಇದೀಗ ಜೋಶ್ ಹೇಜಲ್ವುಡ್ ಅಲಭ್ಯ ಆದ್ರೆ ಗ್ಲೇಸನ್ RCBಗೆ ಬೆಸ್ಟ್ ಆಯ್ಕೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ನು ಗ್ಲೇಸನ್ ಅವರು ಎಲ್ಲಾ ಮಾದರಿಯ ಟಿ ಟ್ವೆಂಟಿ ಲೀಗ್ ನಲ್ಲಿ ಒಟ್ಟು ನೂರ ಹದಿನೈದು ಮ್ಯಾಚ್ ಗಳನ್ನ ಆಡಿದ್ದಾರೆ. ನೂರ ಹದಿನೈದು ಮ್ಯಾಚ್ ಗಳಿಂದ ನೂರ ಇಪ್ಪತ್ತ ಒಂಬತ್ತು ವಿಕೆಟ್ ಗಳನ್ನ ಪಡ್ಕೊಂಡಿದ್ದಾರೆ. ಆರು ಅಡಿ ಎತ್ತರ ಇರೋ ಈ ಬೌಲರು ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೇಳ್ ಮಾಡಿಸಿದಂತಹ ಬೌಲರ್ ಅಂತ ಹೇಳಲಾಗ್ತಿದೆ. ಸ್ಲೋವರ್ ಅನ್ನು ಆಗಿರ್ಬೋದು, ಹ್ಯಾರ್ಕರ್ ಆಗಿರ್ಬೋದು, ಮಿಡಲ್ ಓವರ್ ನಲ್ಲಿ ರನ್ ಕಟ್ಟಿ ಹಾಕುವಂತಹ ಸಾಮರ್ಥ್ಯ ಈ ಆಟಗಾರನಲ್ಲಿ ಇದೆ ಅನ್ನೋದು ಎಲ್ಲರೂ ಹೇಳ್ತಿರುವಂತಹ ಮಾತು. ಇನ್ನು ಸಿ ಎಸ್ ಕೆ ಪರ ಕೂಡ ಇವರು ಆಡಿದ್ದಾರೆ. ಒಂದು ಮ್ಯಾಚ್ ನಲ್ಲಿ, ಕ್ರೂಷಿಯಲ್ ಮ್ಯಾಚ್ ಅಲ್ಲಿ ಸಹ ಯಾವುದೇ ರೀತಿಯ ಒಂದು ರನ್ ಅನ್ನ ಕೊಡದೆ ಲಾಸ್ಟ್ ಅಲ್ಲಿ ಒಂದು ವಿಕೆಟ್ ಅನ್ನ ಪಡೆಯುವ ಮೂಲಕ ಆ ಮ್ಯಾಚ್ ನ ಸಿ ಎಸ್ ಕೆ ಗೆಲ್ಲೋ ರೀತಿಯಲ್ಲೂ ಸಹ ಗ್ಲೇಸನ್ ಅವರು ಮಾಡಿದ್ರು.
ಸದ್ಯ ಇದೀಗ ಜಾಶ್ ಹೇಜಲ್ವುಡ್ ಒಂದ್ ವೇಳೆ I P ಎಲ್ಗೆ ಆಡೋದಿಲ್ಲ ಅಂತ ಗೊತ್ತಾದ್ರೆ Richerd Glesson ಅವರನ್ನ ಬೌಲಿಂಗ್ ವಿಭಾಗಕ್ಕೆ ಟಾರ್ಗೆಟ್ ಮಾಡೋ ಸಾಧ್ಯತೆ ಆರ್ ಸಿ ಬಿಯಲ್ಲಿ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಕ್ರಿಕೆಟ್ ಪಂಡಿತರು ಕೂಡ ಈತನೇ ಬೆಸ್ಟ್ ಆಯ್ಕೆ ಅನ್ನೋ ಮಾತನ್ನ ಹೇಳ್ತಿದ್ದಾರೆ. ಹಾಗಾದ್ರೆ ನಿಮ್ ಪ್ರಕಾರ ಆರ್ ಸಿ ಬಿಗೆ ಜಾಶ್ ಹೇಜಲ್ವುಡ್ ಅಲಭ್ಯರಾದ್ರೆ Richerd Gleeson R C B ತಂಡಕ್ಕೆ ಬಂದ್ರೆ ಹೆಲ್ಪ್ ಆಗುತ್ತಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.